ಹಾಯ್ ಎಲ್ರಿಗೂ, ನಲ್ಲಿಕಾಯಿಂದ ಉಪ್ಪಿನಕಾಯಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ನನಗಂತೂ ನಲ್ಲಿಕಾಯಿ ಉಪ್ಪಿನಕಾಯಿ ತುಂಬಾ ಇಷ್ಟ. ಫಸ್ಟ್ ನಲ್ಲಿಕಾಯಿನ ಚೆನ್ನಾಗಿ ತೊಳ್ಕೊಂಡು ಆನಂತರ ಈ ಬಟ್ಟೆ ಮೇಲೆ ಈ ಥರ ಒರೆಸ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸಿದ್ರೂ ನಡೆಯುತ್ತೆ, 1 ಅವರ್ ಆ ಥರ. 1 ಅವರ್ ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಬಿಸಿಲಲ್ಲಿಟ್ಟರೆ ಚೆನ್ನಾಗಿ ತೇವಾಂಶ ಎಲ್ಲ ಹೋಗ್ಬಿಡುತ್ತೆ. ಇದು ಹಾಗೆ ವರ್ಷ ಇಡೀ ಇಡೋಕ್ಕೂ ಈ ಥರ ಮಾಡ್ತಾರೆ. ನಾವೇನು ವರ್ಷ ಇಡೀ ಎಲ್ಲ ಯೂಸ್ ಮಾಡಲ್ಲ, ಒಂದು 2-3 ಮಂತ್ಸಿಗೆ ಖಾಲಿ ಆಗಿಬಿಡುತ್ತೆ ನಮ್ಮ ಮನೇಲಿ. ನಲ್ಲಿಕಾಯಿ ಈ ಥರ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಕರ್ದಿಟ್ಕೊಂಡು ಈ ಥರ ಸೈಡಲ್ಲಿ ತೆಕ್ಕೋಬೇಕು. ಅರ್ಧ ಕೆ ಜಿಯಷ್ಟು ನಲ್ಲಿಕಾಯಿ ತೊಗೊಂಡಿದ್ದೀನಿ ನಾನು. ಆನಂತರ ಅದೇ ಎಣ್ಣೆಯಲ್ಲಿ ಒಣಮೆಣಸಿನ್ಕಾಯಿ, ಕರಿಬೇವು, ಇಂಗು, ಬೆಳ್ಳುಳ್ಳಿ ಹಾಕೋರು ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಹಾಕ್ತಾ ಇಲ್ಲ ಇದಕ್ಕೆ. ಆನಂತರ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ 4 ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಮೆಂತ್ಯ. ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಕಹಿ ಬರುತ್ತೆ. ಅದು ತಣ್ಣಗಾಗಲಿ, ಆ ಕಡೆ ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಅಂತೆ. ಆನಂತರ ನಲ್ಲಿಕಾಯಿನ ಈ ಥರ 4 ಪೀಸಸ್ ಆಗಿ ಮಾಡ್ಕೊತಿದ್ದೀನಿ ನಾನು. ಫುಲ್ಲಾಗಿ ಇಟ್ಟರೆ ತಿನ್ನಬೇಕಾದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಫುಲ್ ಅದೇ ಥರ ಬಿಟ್ಬಿಡ್ತಾರೆ ತಟ್ಟೆಯಲ್ಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ಹೀಗಾದರೆ ಒಂದು ಸ್ವಲ್ಪ ದಿನ ಬರುತ್ತೆ ನಲ್ಲಿಕಾಯಿ. ಈ ಥರ ಪೀಸಸ್ ಎಲ್ಲ ಮಾಡ್ಕೊಂಡಿದ್ದೀನಲ್ವ, ಇದೆಲ್ಲ ತಣ್ಣಗಾದಮೇಲೆ ಇದನ್ನು ಪೌಡ್ರ್ ಮಾಡಿ ಎತ್ತಿಟ್ಕೊಳ್ಳೋಣಂತೆ. ಆ ನಂತರ 1 ಕಪ್ಪಷ್ಟು ಖಾರ ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆ ನಂತರ ರೆಡಿ ಮಾಡಿಟ್ಕೊಂಡಿರೋ ಪೌಡರು, ಇದು ತಣ್ಣಗಾಗಿರುತ್ತೆ ಎಣ್ಣೆ, ಇದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 2 ಲೆಮನ್ಸ್ ಫುಲ್ ಸ್ವಲ್ಪ ದೊಡ್ಡ ಸೈಜೇ ಇದೆ, ಆ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ. ಹುಣಸೆ ಹುಳಿ ಹಿಂಡ್ಕೊಳೋರು ಹಿಂಡ್ಕೊತಾರೆ, ಅದು ಫಸ್ಟ್ ಎಣ್ಣೆಯಲ್ಲಿ ಬೇಯಿಸ್ಕೊತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ, ಅದಕ್ಕೆ ನಾನು ಲೆಮನ್ನೇ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಥರ ಗ್ಲಾಸ್ ಜಾರಲ್ಲಿ ಇಟ್ಕೊಂಡು ತೆಗೆದಿಟ್ಕೊಂಡ್ಬಿಡ್ಬೇಕು. ಒಂದು 3 ಡೇಸ್ ಆದಮೇಲೆ ಇನ್ನೂ ಚೆನ್ನಾಗಿ ಮಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಬೌಲಲ್ಲಿ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ಇರುತ್ತೆ, ಎಷ್ಟು ಸಖತ್ತಾಗಿರುತ್ತಂದರೆ ನನ್ನ ಮಗಳಿಗೆ ತುಂಬಾ ಫೇವ್ರೇಟು. ಸೊ ಅವಳು ಸ್ಕೂಲಿಂದ ಬಂದಮೇಲೆ ಕೊಡೋಣ ಅಂತ ಈ ಥರ ಕಲಸಿಡ್ತಾ ಇದ್ದೀನಿ. ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. ಬಟ್ ಇವಾಗೇ ಮಾಡಿದ್ದೀನಲ್ವ, ಸ್ವಲ್ಪ ಖಾರ ಖಾರ ಇದೆ. ಸೂಪರಾಗಿತ್ತು ರೀ ಟೇಸ್ಟ್ ಅಂತೂ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲ ವೀಡಿಯೋಸ್ನ ನೋಡಿ. ಬಾಯ್.